ಎಲ್ಲಿ ಹೋಗಿ ತೊಂಬಾ, ಹೊಲ್ಸತ್ತಿದ್ ಗಾಡಿ. ಮಳೆ ಬಂದೈತ್ರಿ ಇಲ್ಲಿ ಇವತ್ತು. ಈ ಒಂದು ವಾರ ಆಯ್ತು ಮಳೆ ಹಿಡಿದು ಬಿಟ್ಟೈತಿ. ಅಂಥದ್ರಾಗ ಇವ ನಮ್ಮ ನಮ್ಮ ವೈಭವ್ ಗಾಡಿ ತೊಗೊಂಡು ರೋಡ್ನೊಳಗೆ ಓಡಾಡ್ಲಿಕತ್ತಾನ. ನೀರೆಲ್ಲ ನಿಂತೆಲ್ಲ ಹಸಿ ಆಗೈತೆ ನೆಲ ಎಲ್ಲ. ಬಾ ಅಂದರೂ ಬರೋವಲ್ಲ. ಏ ವೈಭವ್, ಬಾ ಇಲ್ಲೇ. ಅಪ್ಪು ಬಾರೋ, ಇತ್ತಾಗ ಒಳಸ್ ಗಾಡಿ ಒಳಸ್ ಇತ್ತಾಗ ಬಾ, ಒಳಗೆ ಬಾ ಇಲ್ಲಿ ಬಾ. ಬರ್ರಿ ಬರ್ರಿ ಬರ್ರಿ. ಬಂತು ಗಾಡಿ, ಬಂತು ಬಂತು ಗಾಡಿ. ಅಲ್ಲಿ ನೋಡ, ಅಂಬ ಬಂತು ನೋಡ ಅಲ್ಲಿ ಹಿಂದೆ. ನಿನ್ನ ಮ್ಯಾಲ ಕಾಲು ಇಡುತ್ತದು. ಬಾ ಪಟ್ನ ಬಾ. ಹ್ಞೂ ಬಾ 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 ಬಾ. ಏನಪ್ಪು ಬಾ ಬಾ. ಒಳಗ್ಲಿಂದ ತೊಗೊಂಡು ಹೋಗಿಪ್ಪ, ಒಳಗೆ ಗಾಡಿ ಆಡಂದ್ರೆ ಇಲ್ಲಿ ರೋಡ್ನೊಳಗೆ ಆಡಾಕತ್ತಿ ನೋಡದ. ನಿನ್ನಷ್ಟು ಕರ ಐತಿ, ನಿನ್ನ ಹಿಂದೆ ಬರಾಕತ್ತೈತಿ ನೋಡದು. ಹ್ಞೂ ಹ್ಞೂ ಬಾ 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 ಬಾ. ಹ್ಞೂ ಬಂತು ಬಾ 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 ಇಲ್ಲಿ ಒಳ ಬಾ, ಒಳ ಬಾ ಬಾ ಬಾ. ಹ್ಞೂ ಬಂತ ನಿನ್ನ ಫ್ರೆಂಡ್ ಅದ, ನಿನ್ನ ನೋಡಿ ಬರ್ಲಿಕತ್ತೈತಿ ನೋಡು. ಹ್ಞೂ ಹಚ್ಚ ಅಂದ್ರೆ ಬಿಡುದಿಲ್ಲ, ಅದು ಗಾಡಿ ಆಡ್ತೈತಿಂತ. ಯಪ್ಪ ಯಪ್ಪ, ಮ್ಯಾಲೆ ಇಡ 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 ಇಡ. ಆ, ಜಾಣ ನಡ್ ಬಾ, ಮ್ಯಾಲೆ ತೊಗೊಂಡು ಹೋಗುಮ. ನೀನೇ ತರ್ತಿ. ಓ ಬಂತು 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 ಬಂತು, ಯಪ್ಪ ಯಪ್ಪ ಯಪ್ಪ, ಬಂತಪ್ಪ. ಬಾ, ಇಲ್ಲೇ ಕೂಡ್ತಿ, ಕುಂದ್ರಿ ಇಲ್ಲೇ. ನಾ ಒಳಗೆ ಹೋಗ್ತೀನಿ ನೋಡು.